Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಶಾಸಕ ಎ ಮಂಜೂರ್ ಹೆಸರು ಕೂಡ ನವೀನ್ ಗೌಡ ಈ ಫೇಸ್ಬುಕ್ ಅಲ್ಲಿ ಹಾಕಿದ್ದೆ ನಾನು.
ಈಗ ಅದನ್ನೇ ನಾನು ಹೇಳಿ, ಇವೆಲ್ಲವೂ ಕೂಡ ತನಿಖೆ ಮೂಲಕನೇ ಪತ್ತೆ ಮಾಡ್ತಾರೆ. ನಮ್ಮ SIT ಅವರು ಸಮರ್ಥವಾಗಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳೇ ಬೆನ್ನು ತಟ್ಕೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ್ಮೇಲೆ ನಮಗೂ ನಂಬಿಕೆ ಬಂದಿದೆ. ಯಾರ್ಯಾರು ರಿಲೀಸ್ ಮಾಡಿದ್ದಾರೆ ಅವ್ರು ನಡೀತಾ ಪ್ರಾರಂಭ ಮಾಡಿದಾರಲ್ಲ, ಅಟ್ಲೀಸ್ಟ್ ಪ್ರಾರಂಭ ಮಾಡಿದವ್ರನ್ನ ತನಿಖೆ ಮಾಡಿ ಮಾಡ್ತಾರೆ ಅಂತಕ್ಕಂಥ ಅವ್ರ ಮೇಲೆ ನಮಗೆ ಅಚಲವಾದ ನಂಬಿಕೆ ವಿಶ್ವಾಸ ಇದೆ. ಎಲ್ರದ್ದು ಹೊರಗಡೆ ಬರುತ್ತೆ, ಸ್ವಲ್ಪ ಕಾಯಬೇಕಷ್ಟೆ.
ಕೋರ್ಟಲ್ಲಿ
ಅದು ನ್ಯಾಯಾಲಯದಲ್ಲಿದೆ, ಪರ ವಿರೋಧ ವಾದಗಳು ನಡೀತಾ ಇದ್ದಾವೆ. ಕೋರ್ಟ್ ಇನ್ನೇನು ತೀರ್ಮಾನ ಇವತ್ತು ಆಗುತ್ತೆ ಅಂತ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabiliser.
ಅಂತ ಒಂದು ನಂಬಿಕೆ ವಿಶ್ವಾಸ
ಇದೆ ಸರ್, ಜಾಮೀನು ಸಿಗುತ್ತೆ ಅಂತ.
ಇವತ್ತು ನಿಮ್ಮದೇ ಮಾಧ್ಯಮಗಳಲ್ಲಿ ಬಂತು, ಅಮ್ಮ ಹೇಳಿದ್ದಾರೆ ನಮಗೇನು ಸಂಬಂಧವೇ ಇಲ್ಲ ಅಂತಕ್ಕಂಥದ್ದನ್ನು. ಅದ್ರ ಜೊತೆ ಹುಣಸೂರಲ್ಲಿ ನಿಮ್ಮ ವಿಸ್ತಾರ TVನಲ್ಲಿ ಅವ್ರ ಅಳಿಯ ಮಗಳು ಕೂಡ ನಮ್ಮನೇಲೇ ಬಂದಿದ್ದವ್ರು ಇದ್ದದ್ದು, ನಮ್ಮ ಅತ್ತೆ ನಮ್ಮನೆಯಿಂದ ಬಂದು ಕರ್ಕೊಂಡು ಹೋದರು ಅಂತಕ್ಕಂಥ ವಿಚಾರನೂ ಕೂಡ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಇದೆಲ್ಲನೂ ಕೂಡ ಈ ಮೂಲಕ ಇದೆಲ್ಲವೂ ಸಾಬೀತಾದರೆ ಅವ್ರಿಗೆ ಬಿಡುಗಡೆ ಆಗುತ್ತೆ.
ಅಂದರೆ ಸರ್, ಆರೋಗ್ಯದಲ್ಲಿ ಏನೋ ಸ್ವಲ್ಪ ಸಮಸ್ಯೆ ಇತ್ತು ಅಂತ
ತುಂಬ ವಿಚಾರವನ್ನು ಸ್ವಲ್ಪ ಯೋಚನೆ ಮಾಡಿದರೆ ಯಾವತ್ತೂ ಕೂಡ ಅವರು ದೇವರು ಭಕ್ತಿ ಇದ್ದಿದ್ದವರು, ನನಗೆ ಈ ಸ್ಥಿತಿ ಆಯ್ತಲ್ಲ ಅಂತಕ್ಕಂಥ ಸ್ವಲ್ಪ ಕೊರಗಿದ್ದಾರೆ, ಸ್ವಲ್ಪ ನೋವು ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಇವತ್ತಿಗೂ ಬರೀ ಚಿಂತನೆ ಅವ್ರದ್ದು ಏನಪ್ಪ ಅಂದರೆ ಅಭಿವೃದ್ಧಿ ಕೆಲಸಗಳದೇ ಅವ್ರಿಗೆ ಚಿಂತೆ. Revanna ಅವ್ರಿಗೆ ಪರವಾಗಿಲ್ಲ, ತೊಂದರೆ ಇಲ್ಲ. ಕೂತ್ಕೊಂಡು ಮಾತಾಡಿದ್ರು ಇತ್ತಂತೆ ಹೊಟ್ಟೆ ನೋವು. ಇವತ್ತು ಸ್ವಲ್ಪ ಇವತ್ತೇ ಎದ್ದು ಕೂತಿದ್ದೀನಿ, ನೀವು ಇದೇ ಟೈಮ್ ಬಂದಿದ್ದೀರಿ, ಇವತ್ತೇ ನಾನು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
Thank you very much. ಶಾಸಕ ಎ ಮಂಜೂರ್ ಹೆಸರು ಕೂಡ ನವೀನ್ ಗೌಡ ಈ ಫೇಸ್ಬುಕ್ಕಲ್ಲಿ ಹಾಕಿದ್ದೆ ನಾನು.
ಈಗ ಅದನ್ನೇ ನಾನು ಹೇಳಿ, ಇವೆಲ್ಲವೂ ಕೂಡ ತನಿಖೆ ಮೂಲಕನೇ ಪತ್ತೆ ಮಾಡ್ತಾರೆ. ನಮ್ಮ SIT ಅವರು ಸಮರ್ಥವಾಗಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳೇ ಬೆನ್ನು ತಟ್ಕೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ್ಮೇಲೆ ನಮಗೂ ನಂಬಿಕೆ ಬಂದಿದೆ. ಯಾರ್ಯಾರು ರಿಲೀಸ್ ಮಾಡಿದ್ದಾರೆ ಅವ್ರು ನಡೀತಾ ಪ್ರಾರಂಭ ಮಾಡಿದಾರಲ್ಲ, ಅಟ್ಲೀಸ್ಟ್ ಪ್ರಾರಂಭ ಮಾಡಿದವ್ರನ್ನ ತನಿಖೆ ಮಾಡಿ ಮಾಡ್ತಾರೆ ಅಂತಕ್ಕಂಥ ಅವ್ರ ಮೇಲೆ ನಮಗೆ ಅಚಲವಾದ ನಂಬಿಕೆ ವಿಶ್ವಾಸ ಇದೆ. ಎಲ್ರದ್ದು ಹೊರಗಡೆ ಬರುತ್ತೆ, ಸ್ವಲ್ಪ ಕಾಯಬೇಕಷ್ಟೆ.
ಕೋರ್ಟಲ್ಲಿ
ಜಾಮೀನು ಪ್ರಕ್ರಿಯೆ ಇದೆ,
ಅದು ನ್ಯಾಯಾಲಯದಲ್ಲಿದೆ, ಪರ ವಿರೋಧ ವಾದಗಳು ನಡೀತಾ ಇದ್ದಾವೆ.
ಪ್ರತಿವಾದ ನಡೀತಾ ಇದೆ.
ಕೋರ್ಟ್ ಇನ್ನೇನು ತೀರ್ಮಾನ ಇವತ್ತು ಆಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ಇದೆ.
ನಿರೀಕ್ಷೆ ಇದೆ ಸರ್ ಜಾಮೀನು ಸಿಗುತ್ತೆ ಅಂತ.
ಇವತ್ತು ನಿಮ್ಮದೇ ಮಾಧ್ಯಮಗಳಲ್ಲಿ ಬಂತು, ಅಮ್ಮ ಹೇಳಿದ್ದಾರೆ ನಮಗೇನು ಸಂಬಂಧವೇ ಇಲ್ಲ ಅಂತಕ್ಕಂಥದ್ದನ್ನು. ಅದ್ರ ಜೊತೆ ಹುಣಸೂರಲ್ಲಿ ನಿಮ್ಮ ವಿಸ್ತಾರ ಟಿವಿನಲ್ಲಿ ಅವ್ರ ಅಳಿಯ ಮಗಳು ಕೂಡ ನಮ್ಮನೇಲೇ ಬಂದಿದ್ದವ್ರು ಇದ್ದದ್ದು, ನಮ್ಮ ಅತ್ತೆ ನಮ್ಮನೆಯಿಂದ ಬಂದು ಕರ್ಕೊಂಡು ಹೋದರು ಅಂತಕ್ಕಂಥ ವಿಚಾರನೂ ಕೂಡ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಇದೆಲ್ಲನೂ ಕೂಡ ಈ ಮೂಲಕ ಇದೆಲ್ಲವೂ ಸಾಬೀತಾದರೆ ಅವ್ರಿಗೆ ಬಿಡುಗಡೆ ಆಗುತ್ತೆ.
ಅಂದರೆ ಸರ್, ಆರೋಗ್ಯದಲ್ಲಿ ಏನೋ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಇದ್ರು.
ತುಂಬ ವಿಚಾರವನ್ನು ಸ್ವಲ್ಪ ಯೋಚನೆ ಮಾಡಿದರೆ ಯಾವತ್ತೂ ಕೂಡ ಅವರು ದೇವರು ಭಕ್ತಿ ಇದ್ದಿದ್ದವರು, ನನಗೆ ಈ ಸ್ಥಿತಿ ಆಯ್ತಲ್ಲ ಅಂತಕ್ಕಂಥ ಸ್ವಲ್ಪ ಕೊರಗಿದ್ದಾರೆ, ಸ್ವಲ್ಪ ನೋವು ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಇವತ್ತಿಗೂ ಬರೀ ಚಿಂತನೆ ಅವ್ರದ್ದು ಏನಪ್ಪ ಅಂದರೆ ಅಭಿವೃದ್ಧಿ ಕೆಲಸಗಳದೇ ಅವ್ರಿಗೆ ಚಿಂತೆ. Revanna ಅವ್ರಿಗೆ ಪರವಾಗಿಲ್ಲ, ತೊಂದರೆ ಇಲ್ಲ.
ಸರ್ ಆರೋಗ್ಯ ಹೇಗಿದೆ ಸರ್ Revanna ಅವರು?
ಹೊಟ್ಟೆ ನೋವು ಅಂತ ಇದ್ರು, ಹೊಟ್ಟೆ ನೋವು ಏನೋ.
ಕೂತ್ಕೊಂಡು ಮಾತಾಡಿದ್ರು ಇತ್ತಂತೆ ಹೊಟ್ಟೆ ನೋವು. ಇವತ್ತು ಸ್ವಲ್ಪ ಇವತ್ತೇ ಎದ್ದು ಕೂತಿದ್ದೀನಿ, ನೀವು ಇದೇ ಟೈಮ್ ಬಂದಿದ್ದೀರಿ, ಇವತ್ತೇ ನಾನು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
Thank you very much.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.